ಜಿ ಎಸ್ ಟಿಯಲ್ಲಿ ಕೇಂದ್ರ ಏನಾದರೂ ಮಹತ್ವದ ಬದಲಾವಣೆ ಮಾಡುತ್ತಾ? ಆ ಥರ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮೊಬೈಲ್ ಸೇರಿದಂತೆ ದಿನಬಳಕೆಯ ಕೆಲ ವಸ್ತುಗಳ ಬೆಲೆ ಇಳಿಕೆ ಆಗಬಹುದು ಇದರಿಂದ ಅಂತ. ಬಡವರ ಬಾಯಿಗೂ ಕೂಡ ಬೆಣ್ಣೆ, ತುಪ್ಪ, ಬಾದಾಮಿ ಸ್ವಲ್ಪ ಬೆಲೆ ಕಡಿಮೆ ಆಗಿ ಸಿಗಬಹುದು ಅಂತ. ನೋಡಿ, ಈಗ ಜಿ ಎಸ್ ಟಿ ಅಂತ ಬಂದಾಗ ಶೇಕಡ ಐದರಷ್ಟು ಸ್ಲ್ಯಾಬ್ ಒಂದಿರುತ್ತೆ, ಶೇಕಡ ಹನ್ನೆರಡರಷ್ಟು ಸ್ಲ್ಯಾಬ್ ಒಂದಿರುತ್ತೆ, ಹದಿನೆಂಟರಷ್ಟು ಸ್ಲ್ಯಾಬ್ ಒಂದಿರುತ್ತೆ, ಶೇಕಡ ಇಪ್ಪತ್ತೆಂಟರಷ್ಟು ಸ್ಲ್ಯಾಬ್ ಒಂದಿರುತ್ತೆ. ಇಪ್ಪತ್ತೆಂಟಲ್ಲ ಬಿಡಿ, ನಿಮಗೆಲ್ಲ ಐಷಾರಾಮಿ ಕ್ಯಾಟಗರಿಗೆ ಬಂದ್ಬಿಡುತ್ತೆ. ನೀವೊಂದು ಕಾರ್ ತೊಗೊಂಡ್ರೆ ಆ ಕಾರ್ಗೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಬಿದ್ದುಬಿಡುತ್ತಲ್ಲ ನಿಮಗೆ, ಇದು ಈ ಥರ. ಸೊ ಇಲ್ಲೇನಾಗಿದೆ ಈಗ ಆಸೆ ಚಿಗುರ್ತಾ ಇರೋದೇನು ಅಂತ ಹೇಳಿದ್ರೆ, ಹನ್ನೆರಡು ಪರ್ಸೆಂಟ್ ಇದೆಯಲ್ಲ ಜಿ ಎಸ್ ಟಿ, ಈ ಹನ್ನೆರಡು ಪರ್ಸೆಂಟ್ ಇರ್ತಕ್ಕಂಥ ಸ್ಲ್ಯಾಬನ್ನು ಅದನ್ನು ಡಿವೈಡ್ ಮಾಡಿ ಐದು ಪರ್ಸೆಂಟ್ ಸ್ಲ್ಯಾಬ್ಗೆ ಹಾಕಿಬಿಡ್ತಾರಂತೆ ಅಂತ. ಆ ಥರದ್ದು ಜಿ ಎಸ್ ಟಿ ಕೌನ್ಸಿಲಲ್ಲಿ ಇದ್ರ ಬಗ್ಗೆ ಮಹತ್ವದ ಚರ್ಚೆ ನಡೆದಿದೆ. ಅಲ್ಲಿ ಅನೇಕ ವ್ಯಾಪಾರಿಗಳು ಕೇಳ್ಕೊಳ್ತಾ ಇದ್ರು, ನಮಗೆ ಹನ್ನೆರಡು ಪರ್ಸೆಂಟ್ ಬಹಳ ದುಬಾರಿ ಆಗಿಬಿಡುತ್ತೆ, ನಮಗೆಲ್ಲ ಬಹಳ ಕಷ್ಟ ಆಗುತ್ತೆ, ಅದರಿಂದ ಅದನ್ನು ಐದು ಪರ್ಸೆಂಟ್ಗೆ ಇಳಿಸಬಹುದಾ ಅಂತೇಳಿ ಹಿಂದೆಲ್ಲ ಇದು ಬಹಳ ಚರ್ಚೆ ಆಗಿತ್ತು. ಇದನ್ನು ಬೇಕರಿಯವರು ಕೂಡ ಕೇಳ್ತಾ ಇದ್ರು, ಅದೇನದು ಒಂದು ಕ್ರೀಮ್ ಬನ್ ಅಂತ ಬಂದರೆ ಕ್ರೀಮ್ಗೊಂದು ಜಿ ಎಸ್ ಟಿ ಇದೆ, ಬನ್ನಿಗೊಂದು ಸಪ್ರೇಟ್ ಜಿ ಎಸ್ ಟಿ ಇದೆ, ಸಪ್ರೇಟ್ ಸಪ್ರೇಟ್ ತೊಗೊಂಡ್ರೆ ಎರಡು ನಮ್ಗೆ ಐದರ ಒಳಗಡೆ ಬರ್ತವೆ, ಅದೇ ಕ್ರೀಮ್ ಬನ್ ಅಂತ ತೊಗೊಂಡ್ರೆ ಹನ್ನೆರಡು ಪರ್ಸೆಂಟ್ ಆಗಿಬಿಡುತ್ತೆ. ಅದಕ್ಕೆ ಕೆಲವರು ಬಂದುಬಿಟ್ಟು ನನಗೆ ಬನ್ ಸಪ್ರೇಟು ಕಿ ಕ್ರೀಮ್ ಸಪ್ರೇಟ್ ಕೊಡಿ, ನಾನೇ ಹಚ್ಕೊಂಡು ತಿಂತೀನಿ ಅದಕ್ಕೆ ಅಂತ ಕೇಳಿದ್ರು ಅಂತೆಲ್ಲ ಒಂದು ತಮಿಳುನಾಡಿನ ಉದ್ಯಮಿ ಕಡೆಯಿಂದ ಬಹಳ ದೊಡ್ಡ ಚರ್ಚೆ ಇತ್ತು. ಈಗ ಇದನ್ನು ಐದು ಪರ್ಸೆಂಟಿಗೆ ಮಾಡ್ತಾರೆ ಅಂತ. ನೋಡಿ, ನಾಲ್ಕು ರೀತಿ ಸ್ಲ್ಯಾಬ್ಗಳು ನಾನು ಹೇಳಿದೆ, ಐದು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್ ಅಂತ ಹೇಳಿ. ಇದರಲ್ಲಿ ಶೇಕಡ ಹನ್ನೆರಡರ ಸ್ಲ್ಯಾಬ್ ತೆಗೆದು ಹಾಕ್ಬಿಡ್ಬೇಕು ಅಂತ ಚಿಂತನೆ ಇದೆಯಂತೆ. ಹನ್ನೆರಡರ ಸ್ಲ್ಯಾಬ್ ತೆಗೆದು ಹಾಕೋದು ನಿಮ್ಗೆ ಐದರಲ್ಲಿ ಸ್ಲ್ಯಾಬಿಗೆ ಬರುತ್ತಲ್ಲ, ಅದಕ್ಕೆ ಅದೇ ಹನ್ನೆರಡರ ವಸ್ತುಗಳನ್ನು ಸೇರಿಸ್ಬಿಟ್ರೆ ಎಲ್ರಿಗೂ ಲಾಭ. ಅದು ಹನ್ನೆರಡು ಪರ್ಸೆಂಟಲ್ಲಿ ಏನು ನೀವು ಟ್ಯಾಕ್ಸ್ ಕಟ್ತಾ ಇದ್ದೀರೋ ಅದನ್ನು ತೆಗೆದು ಐದು ಪರ್ಸೆಂಟ್ಗೆ ಅದೆಲ್ಲ ವಸ್ತುಗಳನ್ನ ಯಥಾವತ್ತಾಗಿ ನಿಮಗೆ ಶಿಫ್ಟ್ ಮಾಡಿಬಿಟ್ರೆ ಲಾಭ. ಅದು ಆ ಥರ ಶಿಫ್ಟ್ ಮಾಡದೆ ಒಂದು ಎರಡನ್ನ ಐದಕ್ಕೆ ಥರ ತೋರಿಸಿ ಇನ್ನು ಕೆಲವೊಂದು ಹದಿನೆಂಟರ ಸ್ಲ್ಯಾಬಿಗೆ ನೀವು ಹಾಕಿಬಿಟ್ರೆ ಇಲ್ಲಿ ಹೋಗಿದ್ದು ಅಲ್ಲಿ ಡಬಲ್ ವಸೂಲಿ ಮಾಡ್ಕೊಳ್ತಾರೆ ಅಂತ. ಹಾಗಾಗಬಾರ್ದು. ಶೇಕಡ ಹನ್ನೆರಡರ ಸ್ಲ್ಯಾಬ್ನಲ್ಲಿರ್ತಕ್ಕಂಥ ವಸ್ತುಗಳು ಬೇರೆ ಸ್ಲ್ಯಾಬ್ಗೆ ಶಿಫ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತಷ್ಟು ಆಗ ಅಗ್ಗ ಆಗುತ್ತಾ? ಮೊಬೈಲ್ ಫೋನ್ ಮೊಬೈಲ್ ಫೋನ್ಗಳು ಬಳಸ್ತಿರಲ್ಲ, ಮೊಬೈಲ್ ಫೋನ್ ಕೊಂಡ್ಕೊಳ್ಳೋಕೆ ಹೋದಾಗ ಹನ್ನೆರಡು ಪರ್ಸೆಂಟ್ ಟ್ಯಾಕ್ಸ್ ಬದಲಾಗಿ ನಿಮಗೆ ಒಂದು ಐದು ಪರ್ಸೆಂಟ್ ಟ್ಯಾಕ್ಸ್ ಬಿದ್ದರೆ ನಿಮಗೆ ಈಸಿ ಆಗುತ್ತಾ ಅಂತ. ಕೆಲವೊಂದು ವಸ್ತುಗಳು ಶೇಕಡ ಹದಿನೆಂಟರ ಸ್ಲ್ಯಾಬ್ಗೆ ಶಿಫ್ಟ್ ಆಗಿ ದುಬಾರಿ ಕೂಡ ಆಗಬಹುದು. ಇಲ್ಲೇನೋ ಹನ್ನೆರಡು ತೆಗಿತಾ ಇದ್ದಾರೆ ಅಂದರೆ ಕೇಳಲಿಕ್ಕೆ ಇದು ಚೆನ್ನಾಗಿದೆ. ಹನ್ನೆರಡರ ಎಲ್ಲ ವಸ್ತುಗಳನ್ನು ಹನ್ನೆರಡನೇ ಸ್ಲ್ಯಾಬಲ್ಲಿ ಇದೆಯಲ್ಲ, ಹನ್ನೆರಡು ಪರ್ಸೆಂಟ್ ಸ್ಲ್ಯಾಬಲ್ಲಿ ಎಲ್ಲ ವಸ್ತುಗಳನ್ನು ತೆಗೆದು ಐದು ಪರ್ಸೆಂಟ್ಗೆ ಹಾಕಿದ್ರೆ ಅದು ಅದ್ಭುತ ಲಾಭ. ಅದು ಅಲ್ಲದೆ ಹದಿನೆಂಟಕ್ಕೆ ಒಂದಷ್ಟು ವಸ್ತುಗಳನ್ನು ಹಾಕಿ ಇಲ್ಲಿ ಯಾವುದೋ ತೋರಿಕೆಗೆ ಒಂದೋ ಎರಡು ವಸ್ತುವನ್ನೆಲ್ಲಾದರೂ ಇಲ್ಲಿ ಸೇರಿಸ್ಬಿಟ್ಟಾಗ ಅದು ಮತ್ತೆ ನಿಮಗೆ ಕಷ್ಟನೇ ಆಗುತ್ತೆ. ಈಗ ಹನ್ನೆರಡರ ಸ್ಲ್ಯಾಬಲ್ಲಿ ಯಾವ ವಸ್ತು ಇದೆಯಪ್ಪ ಪ್ರಮುಖವಾಗಿ? ಬೆಣ್ಣೆ, ತುಪ್ಪ, ಬಾದಾಮಿ, ಮೊಬೈಲ್, ಇನ್ನೊಂದು ಕಡೆ ಹಣ್ಣು, ಹಣ್ಣಿನ ರಸ, ಜಾಮ್ ಸೇರಿ ಕೆಲ ವಸ್ತುಗಳು ಬರ್ತಾ ಇದೆ. ಇವೆಲ್ಲವೂ ಕೂಡ ಐದು ಪರ್ಸೆಂಟ್ ಸ್ಲ್ಯಾಬ್ ಒಳಗಡೆ ಬಂದುಬಿಟ್ಟಾಗ ಜನಗಳ ಕೈಗೆ ಎಟುಕ್ತವೆ ಅಂತ ಒಂದು ಆಸೆ ಚಿಗುರ್ತಾ ಇದೆ.